Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ಮೂರನೆಯ ವಾಕ್ಯ. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು. ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಜನನದ ಕುರಿತಾಗಿ ಪ್ರವಾದನೆಯಾಗಿ ತಿಳಿಸಲ್ಪಟ್ಟಂತ ವಾಕ್ಯವನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನು ಹುಟ್ಟುವುದಕ್ಕೆ ಮುಂಚೆ ನೂರಾರು ವರ್ಷಗಳ ಹಿಂದೆಯೇ ದೇವರು ಸ್ಪಷ್ಟವಾಗಿ ತನ್ನ ಪ್ರವಾದಿಗಳ ಮೂಲಕವಾಗಿ ಪ್ರಕಟಿಸಿದನು, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದಾಗಿ. ಇಮ್ಮಾನುವೇಲ್ ಎಂಬಂತ ಹೆಸರಿನ ಅರ್ಥ ದೇವರು ನಮ್ಮ ಕೂಡ ಇದ್ದಾನೆ ಎಂಬುದಾಗಿ. ಅಂದ್ರೆ ದೇವರೇ ಮನುಷ್ಯನಾಗಿ ಲೋಕಕ್ಕೆ ಬಂದು ಜನರ ಪಾಪಗಳಿಗೋಸ್ಕರ ರಕ್ತವನ್ನು ಸುರಿಸಿ ಶಿಲುಬೆಯಲ್ಲಿ ಬಲಿಯಾಗಿ ಸತ್ತು ಮೂರನೆಯ ದಿವಸದಲ್ಲಿ ಪುನರುತ್ಥಾನನಾಗಿ ಎದ್ದು ಜನಗಳಿಗೆ ವಿಮೋಚನೆಯನ್ನು ರಕ್ಷಣೆಯನ್ನು ಉಂಟು ಮಾಡುತ್ತಾನೆ ಎಂಬುದು ದೇವರು ಮುಂಚೆಯೇ ತಿಳಿಸಿದಂಥ ವಿಷಯವಾಗಿತ್ತು. ಆ ಒಂದು ವಾಗ್ದಾನದ ನೆರವೇರುವಿಕೆಯ ಕಾಲವು ಬರುವಾಗ ಜನರಿಗೆಲ್ಲ ಅತಿ ಸಂತೋಷದ ಸುದ್ದಿಯು ಪ್ರಕಟವಾಗುವಾಗ ಅಲ್ಲಿ ಆರಿಸಿಕೊಳ್ಳಲ್ಪಟ್ಟಂತ ಮರಿಯಳು ಹಾಗೆ ಯೋಸೇಫನು ಕೆಲವೊಂದು ಇಕ್ಕಟ್ಟಿನ ಕಾಲವನ್ನ, ಕೆಲವೊಂದು ವೇದನೆಯ ಅನುಭವಗಳನ್ನ, ತಿರಸ್ಕಾರಗಳನ್ನ ಅನುಭವಿಸಬೇಕಾಗಿ ಬಂದಿತ್ತು. ಆದರೆ ಅದೆಲ್ಲವನ್ನೂ ಕೂಡ ಕರ್ತನಿಗೆಂದು ಅವರು ಸಹಿಸಿಕೊಂಡಂತ ನಿಮಿತ್ತವಾಗಿ ಈ ಶ್ರೇಷ್ಠವಾದಂಥ ವಾಗ್ದಾನವು ಅವರ ಮೂಲಕವಾಗಿ ನೆರವೇರುವಂತೆ ವಿಶೇಷವಾದಂಥ ಮಹತ್ ಕಾರ್ಯಗಳು ಅವರಲ್ಲಿ ಅವರ ಮೂಲಕವಾಗಿ ಸಿದ್ಧಿಗೆ ಬಂದಿತ್ತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ದೇವರ ಶ್ರೇಷ್ಠವಾದಂಥ ವಾಗ್ದಾನಗಳು ನಮ್ಮಲ್ಲಿ ನೆರವೇರಬೇಕು ಅಂದರೆ ನಾವು ಕೂಡ ಕೆಲವೊಮ್ಮೆ ಕೆಲವೊಂದು ಇಕ್ಕಟ್ಟುಗಳನ್ನ, ಜನರ ತಿರಸ್ಕಾರಗಳನ್ನ ಸಹಿಸಿಕೊಳ್ಳಬೇಕಾಗಿ ಬರುತ್ತದೆ. ಆದರೆ ದೇವರ ಉದ್ದೇಶದ ನೆರವೇರುವಿಕೆಯ ಮುಂದೆ ಇದ್ಯಾವುದೂ ಕೂಡ ದೊಡ್ಡದಲ್ಲ ಎಂಬುದಾಗಿ ಸಮರ್ಪಿಸಿ ಕೊಡುವಂಥವರ ಮೂಲಕವೇ ದೇವರ ಉದ್ದೇಶವು ನೆರವೇರುವಂಥದ್ದು. ಅಂಥವರ ಜೊತೆಯಲ್ಲಿಯೇ ದೇವರು ವಾಸವಾಗಿರುವಂಥದ್ದು. ಆತನ ಚಿತ್ತವನ್ನ ನೆರವೇರಿಸುವಂಥವರೇ ಆತನಿಗೆ ಬಹಳ ಇಷ್ಟ. ಆದ್ದರಿಂದ ಈ ದಿವಸಗಳಲ್ಲಿ ಇಮ್ಮಾನುವೇಲನಾಗಿರುವಂಥ ದೇವರು ನಮ್ಮ ಸಂಗಡ ಇದ್ದು ನಮ್ಮ ಜೀವಿತವನ್ನು ಮುನ್ನಡೆಸಬೇಕು ಅಂದ್ರೆ, ನಮ್ಮಲ್ಲಿ ಸಂತೋಷ ಪಡಬೇಕು ಅಂದ್ರೆ ನಾವು ಆತನ ಉದ್ದೇಶದ ನೆರವೇರುವಿಕೆಗೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಬೇಕು ಎಂಬುದನ್ನು ತಿಳಿದವರಾಗಿ ಕರ್ತನ ಕರಗಳಲ್ಲಿ ಒಪ್ಪಿಸಿ, ಕರ್ತನೆ, ನಾವು ನಿನ್ನ ಆಳುಗಳಾಗಿದ್ದೇವೆ, ನಿನ್ನ ದಾಸರು ದಾಸಿಯರಾಗಿದ್ದೇವೆ, ನಿನ್ನ ಉದ್ದೇಶವು ನಮ್ಮ ಮೂಲಕವಾಗಿ ನೆರವೇರಲಿ, ನಿನ್ನ ಚಿತ್ತವು ಪರಿಪೂರ್ಣಗೊಳ್ಳಲಿ ಎಂಬುದಾಗಿ ಒಪ್ಪಿಸಿ ಕೊಡುವುದಾದರೆ ನಿಶ್ಚಯವಾಗಿ ಕರ್ತನ ವಿಶೇಷವಾದಂಥ ಕಾರ್ಯಗಳು ಈ ದಿವಸಗಳು ನಿಮ್ಮ ಮೂಲಕವಾಗಿ ನೆರವೇರುತ್ತದೆ. ಕರ್ತನ ಮಹಿಮೆಯನ್ನು ಜೀವಿತದಲ್ಲಿ, ಜೀವಿತದ ಮೂಲಕವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ಆಶೀರ್ವದಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಯೇಸು ಕ್ರಿಸ್ತನ ವಿಷಯವಾಗಿ ನುಡಿದಂಥ ವಾಗ್ದಾನದ ನೆರವೇರುವಿಕೆಯ ಕಾಲವು ಬಂದಾಗ ಮರಿಯಳಾದರೂ ತನ್ನನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಕರ್ತನ ದಾಸಿ ಎಂಬುದಾಗಿ ಕರ್ತನ ಚಿತ್ತಕ್ಕೆ ತನ್ನನ್ನು ಸಮರ್ಪಿಸಿದ ನಿಮಿತ್ತವಾಗಿ ನೀನು ಕರ್ತನೆ ನಿನ್ನ ಶ್ರೇಷ್ಠವಾದಂಥ ವಾಗ್ದಾನವನ್ನು ಆಕೆಯ ಮೂಲಕವಾಗಿ ನೆರವೇರಿಸಿದಂಥ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಿನ್ನ ಇಷ್ಟವು ನೆರವೇರುವುದಕ್ಕಾಗಿ ಏನೇ ಕಷ್ಟಗಳು ಬಂದರೂ, ಹಿಂಸೆಗಳು ಬಂದರೂ, ವಿರೋಧಗಳು, ತಿರಸ್ಕಾರಗಳೇ ಎದುರಾದರೂ ಕೂಡ ನಿನ್ನ ಮುಂದೆ ಸಮರ್ಪಿಸುವುದಕ್ಕೂ ನಿನಗೋಸ್ಕರ ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅದೇ ಶ್ರೇಷ್ಠತೆಗಳಿಗೆ ಕಾರಣವಾಗುತ್ತದೆ, ಅದೇ ವಿಶೇಷವಾದಂಥ ಆಶೀರ್ವಾದಗಳನ್ನು ಜೀವಿತದಲ್ಲಿ ಉಂಟು ಮಾಡುತ್ತದೆ ಎಂಬುದನ್ನು ತಿಳಿದು ಸಮರ್ಪಿಸುವುದಕ್ಕೂ ದೃಢತೆಯಿಂದ, ನಂಬಿಕೆಯಿಂದ, ನಿರೀಕ್ಷೆಯಿಂದ ಜೀವಿಸುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ಬಲವು, ವಿಶೇಷವಾದಂಥ ಕೃಪೆಯು, ಪವಿತ್ರಾತ್ಮನ ಸಹಾಯವು ಜೀವಿತಗಳ ಸಂಗಡ ಇದ್ದು ಮಾನಿಸಲಿ. ಇಮ್ಮಾನುವೇಲನಾಗಿ ದೇವರೇ, ನೀನವರ ಸಂಗಡ ಇದ್ದು ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅಪ್ಪ ನಿನ್ನ ಬಲದಿಂದ, ಕೃಪೆಯಿಂದ ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ಮಾತ್ಮನಿರೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.